ನಮಸ್ಕಾರ ಎಲ್ಲರಿಗೂ ವೀಕ್ಷಕರೇ ನೀವೆಲ್ಲರೂ ಕೂಡ ಅಂತ ಭಾವಿಸ್ತೇನೆ ನನ್ನ ಹೆಸರು ಚೇತನ್ ಕುಮಾರ್ ಇಂದಿನ ವಿಶೇಷ ಸಂಚಿಕೆ ಮತ್ತೆ ನರೇಂದ್ರ ಅವರು ಪ್ರಧಾನಿ ಆಗ್ತಾರ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಏಕೆ ನರೇಂದ್ರ ಮೋದಿಯವರು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾರೆ ಅಂತ ಪ್ರಶ್ನೆ ಕೇಳಿದ್ದೇವೆ ಎಂದರೆ ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ತಾ ಇದ್ದೇವೆ ಎಂದರೆ ಪ್ರತಿ ಬಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಎನ್ ಡಿ ಎ ಒಕ್ಕೂಟ ಬಹುಮತವನ್ನು ಸಾಧಿಸಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಬಹುಮತ ಬಿ ಜೆ ಪಿಗೆ ದೊಡ್ಡ ಬಹುಮತ ಬಿ ಜೆ ಪಿ ಬಂದಿತ್ತು ಆದರೆ ಈ ಬಾರಿ ಎನ್ ಡಿ ಎ ಮೈತ್ರಿ ಕೂಟ ಕೇವಲ ಇನ್ ಇನ್ನೂರ ತೊಂಬತ್ತ್ಮೂರು ಸ್ಥಾನಗಳನ್ನು ಪಡೆದಿದೆ ಅಂದರೆ ಮೆಜಾರಿಟಿ ಬಹುಮತ ಎನ್ ಡಿ ಎ ಒಕ್ಕೂಟ ಬಂದಿದೆ ಆದರೆ ಪ್ರತಿ ಬಾರಿ ಬಂದಂತೆ ಬಿ ಜೆ ಪಿಗೆ ಇಲ್ಲಿ ಬಹುಮತ ಸಿಕ್ಕಿಲ್ಲ ಈ ಬಾರಿ ಬಿ ಜೆ ಪಿ ಜೊತೆ ಎನ್ ಡಿ ಎ ಜೊತೆ ಮೈತ್ರಿಯಾಗಿ ಟಿ ತೆಲುಗು ದೇಶಂ ಪಾರ್ಟಿ ಹದಿನಾರು ಸ್ಥಾನಗಳನ್ನ ಪಡ್ಕೊಂಡ್ರೆ ತೆಲುಗು ದೇಶಂ ಪಾರ್ಟಿ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ನೇತೃತ್ವದ ತೆಲುಗು ದೇಶಂ ಪಾರ್ಟಿ ಹದಿನಾರು ಸ್ಥಾನಗಳನ್ನ ಎಂ ಪಿ ಪಡೆದರೆ ಬಿಹಾರದ ನಿತೀಶ್ ಕುಮಾರ್ ಅವರ ಪಾರ್ಟಿ ಹನ್ನೆರಡು ಸ್ಥಾನಗಳನ್ನ ಪಡೆದಿದೆ ಇವರು ಎನ್ ಡಿ ಎದ ಮೈತ್ರಿ ಮೈತ್ರಿ ಮಾತನಾಡಿದ್ದಾರೆ ಆದರೂ ಎಲ್ಲೋ ಒಂದು ಕಡೆ

ಬಿಜೆಪಿ ಪಕ್ಷಕ್ಕೆ ಬಹುಮತ ಇಲ್ಲ ಬಿ ಜೆ ಪಿ ಪಕ್ಷ ಈ ದೇಶದಲ್ಲಿ ಐನೂರ ನಲವತ್ಮೂರು ಲೋಕಸಭೆ ಎಲೆಕ್ಷನ್ ನಡೆದಿದೆ ಅದರಲ್ಲಿ ಯಾವ ಒಂದು ಪಕ್ಷ ಗದಿಗೆ ಇರಬೇಕು ಅಂದ್ರೆ ಇನ್ನೂರ ಎಪ್ಪತ್ತ ಎರಡು ಕ್ಷೇತ್ರಗಳನ್ನ ಗಳಿಸಬೇಕಾಗ್ತದೆ ಅಂದ್ರೆ ಅಷ್ಟು ಎಂ ಪಿ ಸದಸ್ಯರು ಹೊಂದಿರಬೇಕಾಗ್ತದೆ ಯಾವ ಪಕ್ಷ ರಾಜಕೀಯವಾಗಿ ಪ್ರಧಾನಿ ಆಗಿರ್ತಕ್ಕಂಥ ಅಭ್ಯರ್ಥಿ ಅಂದರೆ ಆ ಪಕ್ಷದ ನಾಯಕರಲ್ಲಿ ಇನ್ನೂರ ಎಪ್ಪತ್ತೆರಡು ಸೀಟ್ ಗಳನ್ನ ಇಲ್ಲಿ ಬಿ ಜೆ ಪಿ ಕೇವಲ ಇನ್ನೂರ ನಲವತ್ತು ಲೋಕಸಭಾ ಸದಸ್ಯರನ್ನ ಹೊಂದಿದೆ ಇನ್ನೂ ಮೂವತ್ತೆರಡು ಲೋಕಸಭಾ ಸದಸ್ಯರ ಅಗತ್ಯತೆ ಇದೆ ಅದರಲ್ಲಿ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ ಆಂಧ್ರ ಪ್ರದೇಶದ ತೆಲುಗು ದೇಶಂ ಪಾರ್ಟಿ ಮತ್ತೆ ಜೆ ಡಿ ಯು ನಿತೀಶ್ ಕುಮಾರ್ ಬಿಹಾರದ ನಿತೀಶ್ ಕುಮಾರ್ ಅವರು ಹನ್ನೆರಡು ಸ್ಥಾನಗಳು ಮತ್ತೆ ಆಂಧ್ರ ಪ್ರದೇಶದ ಪವನ್ ಕಲ್ಯಾಣ್ ಜನಸೇನಾ ಪಕ್ಷ ಮತ್ತೆ ನಮ್ಮ ಕರ್ನಾಟಕದ ಜೆ ಡಿ ಎಸ್ ಎರಡು ಸ್ಥಾನಗಳು ಎಲ್ಲ ಒಟ್ಟಿಗೆ ಕೂಡಿದ್ರೆ ಇನ್ನೂರ ತೊಂಬತ್ತ್ ಸ್ಥಾನಗಳಾಗ್ತವೆ ಯಾವುದೇ ತರಹದ ಇಲ್ಲಿ ಗೊಂದಲ ಇಲ್ಲ ಪಕ್ಷದ ಎನ್ ಡಿ ಎ ಒಕ್ಕೂಟ ಪ್ರಧಾನಿ ಆಗೋದು ಆದರೆ ಎಲ್ಲೋ ಒಂದು ಕಡೆ ಐ ಎನ್ ಡಿ ಎ ಒಕ್ಕೂಟದವರು ಅವರು ಇನ್ನೂರ ಮೂವತ್ತೈದು ಸ್ಥಾನಗಳೆಲ್ಲ ಪಡೆದಿದೆ ದೇಶದಲ್ಲಿ ಐ ಎನ್ ಡಿ ಎ ಕಾಂಗ್ರೆಸ್ ಜೊತೆ ಮಿತ್ರ ಪಕ್ಷಗಳು ಮಮತಾ ಬ್ಯಾನರ್ಜಿ ಆಗ ಹಲವಾರು ರಾಜಕಾರಣಿಗಳು ಅವ್ರ ಜೊತೆ ಮಿತ್ರಕೂಟ ಮಾಡುತ್ತೆ ಅವ್ರ ಒಕ್ಕೂಟದಿಂದ ಐ ಎನ್ ಡಿ ಎ ತಂದ ನಾಮಕರಣ ಮಾಡುತ್ತಾರೆ ಅವರು ಇನ್ನೂರು ಮೂವತ್ತೈದು ಸ್ಥಾನಗಳನ್ನ ಪಡೆದಿದ್ದಾರೆ ಅವರು ಆಸೆಯನ್ನು ತೋರಿಸಿದ್ದಾರೆ ಯಾರಿಗೆ ಆಂಧ್ರ ಪ್ರದೇಶದ ಚಂದ್ರಬಾಬು ನೀವು ಏನಾದರೂ ನಮ್ಮ ಪಕ್ಷಕ್ಕೆ ಬಂದು ನೀವು ನಮ್ಮ ಕಡೆ ಬಂದಿದ್ದೆ ಆದರೆ ನಿಮ್ಮನ್ನು ದೇಶದ ಪ್ರಧಾನ ಮಂತ್ರಿಯಾಗಿ ಮಾಡುತ್ತೆ ಅಂತಕ್ಕಂಥ ಆಫರ್ ಕೊಟ್ಟಿರುವ ಕಾರಣ ಮತ್ತೆ ಬಿಹಾರದ ಹನ್ನೆರಡು ಸ್ಥಾನ ಪಡೆತಕ್ಕಂತ ಜೆ ಡಿ ಯುನ ನಿತೀಶ್ ಕುಮಾರ್ ಅವರಿಗೆ ನಿಮಗೆ ವಿಶೇಷ ಸ್ಥಾನವನ್ನು ಬಿಹಾರಕ್ಕೆ ನಿಮಗೆ ಹೋಗ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿರೋ ಕಾರಣ ಒಂದು ಕಡೆ ಗೊಂದಲದಲ್ಲಿ ಪ್ರಧಾನಿ ಮೂರನೇ ಬಾರಿ ಗದ್ದೆಗೆ ಕುತೂಹಲ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕೊಡಿರತಕ್ಕಂಥ ಅಹೋಲದ ಮೇಲೆ ಎಲ್ಲ ಒಂದ್ ಕಡೆ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗ್ತಾರ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದಿದೆ ಅದ್ರಲ್ಲಿ ಎಲ್ಲ ಒಂದ್ ಕಡೆ ಚಂದ್ರಬಾಬು ನಾಯ್ಡು ಅವರು ಹೋಗ್ತಾರೆ ನಮಗೆ ಯಾವುದೇ ಸಂದರ್ಭದಲ್ಲಿ ಎನ್ ಡಿ ಎಂಟು ಬರತಕ್ಕಂಥ ಇಲ್ಲ ಎಲ್ಲ ಇನ್ನೊಬ್ಬರು ಪವನ್ ಕಲ್ಯಾಣ್ ಅವರು ಕಟ್ಟಿದ್ದಾರೆ ಆ ಅವರು ಕೂಡ ಹೇಳ್ತಾರೆ ನನಗೆ ಪ್ರಧಾನ ಮಂತ್ರಿ ಕೊಟ್ಟಿದ್ರು ಕೂಡ ನಾನು ಯಾವುದೇ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಅವ್ರ ಜೊತೆ ನಾನು ನಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಹಾಗಾಗಿ ಇರುವ ಜೂನ್ ಒಂಬತ್ತನೇ ತಾರೀಕು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಈ ದೇಶದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಮಾತಿದೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ ಪಕ್ಷಗಳು ಸಮಾಜವಾದಿ ಪಕ್ಷ ಎಸ್ ಪಿ ಮೂವತ್ತೇಳು ಸ್ಥಾನಗಳನ್ನು ಉತ್ತರ ಪ್ರದೇಶದಲ್ಲಿ ಪಡೆದಿದೆ ಸಿ ಮಮತಾ ಬ್ಯಾನರ್ಜಿ ಸ್ಥಾನಗಳನ್ನು ಪಡೆದಿದೆ ಡಿಎಂಕೆ ಇಪ್ಪತ್ತೆರಡು ಸ್ಥಾನಗಳನ್ನು ಪಡೆದಿದೆ ಮತ್ತೆ ತೆಲುಗು ದೇಶಂ ಪಾರ್ಟಿ ಎನ್ ಡಿ ಎ ಒಕ್ಕೂಟ ಸೇರಿದೆ ಮತ್ತೆ ಜೆಡಿ ಯು ಕೂಡ ಎನ್ ಡಿಎಸ್ ಇಲ್ಲಿ ಶಿವಸೇನೆ ಉದ್ದವ್ ಠಾಕ್ರೆ ಅವರು ಒಂಬತ್ತು ಎ ಒಕ್ಕೂಟಕ್ಕೆ ಮೈತ್ರಿ ಮಾಡಿಕೊಂಡಿದ್ದಾರೆ ఇం శరత్ పవర్ అవరు కూడా ఏడు స్థానం కంగ్రెస్ ఐడియారు శివసేనా ఏడు స్థాన భారతీయ జనతా పక్షకి సేక జనతా పక్ష కూడా ఐదు స్థానం కంగ్రెస్టే ఇవ ఆంధ్రప్రదేశ్ మాజీ ముఖ్యమంత్రి వైఎస్ఆర్ జగన్మోహన్ రెడ్డి కూడా ఇండిపెండెంట్ నూనె ఇది టోటల్ ಎರಡ್ ಸಾವ ಐನೂರ ತೊಂಬತ್ ಮೂರು ಸ್ಥಾನಗಳನ್ನ ಐ ಎನ್ ಡಿ ಎ ಒಕ್ಕೂಟ ತೆಗೆದುಕೊಂಡಿದೆ ಸರ್ಕಾರ ಸಲೀಸಾಗಿ ಸರ್ಕಾರವನ್ನ ಸ್ಥಾಪನೆ ಮಾಡಬಹುದು ಐ ಎನ್ ಡಿ ಎ ಒಕ್ಕೂಟ ಇನ್ನೂರ ಮೂವತ್ತಾರು ಸ್ಥಾನಗಳನ್ನು ಮಾತ್ರ ಪಡೆದಿದೆ ಏನಾದರೂ ಟಿ ಡಿ ಪಿ ಯಾವ ಚಂದ್ರಬಾಬು ನಾಯ್ಡು ಮತ್ತೆ ಬಿಹಾರದ ನಿತೀಶ್ ಕುಮಾರ್ ಏನಾದರೂ ಆಸೆ ಜೋಶ್ ಪ್ರಧಾನಿ ಮತ್ತೆ ಉಪ ಪ್ರಧಾನಿ ಕೊಟ್ಟಿದ್ದೆ ಇವರು ಈ ಕಡೆಗೆ ಬಂದರೆ ಎಲ್ಲೋ ಒಂದ್ ಕಡೆ ಬಿಜೆಪಿಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗಬಹುದು ಬಹುತೇಕ ಸುಳ್ಳು ಆಗ್ತದೆ ಅವರು ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಬೇಡಿಕೆ ನೀಡಿದ್ದಾರೆ ನರೇಂದ್ರ ಮೋದಿ ಅವರಿಗೆ ಎಂದೇ ನಡೆದಂತಹ ಸಭೆಯಲ್ಲಿ ನೀವು ನಮಗೆ ಆಂಧ್ರ ಪ್ರದೇಶದಿಂದ ಐದು ಜನಕ್ಕೆ ಪ್ರಭಾವಿ ಮಂತ್ರಿ ಖಾತೆಗಳನ್ನು ಕೊಡಿ ನೀವೇ ಪ್ರಧಾನಿಯಾಗಿ ಅಂತ ಹೇಳಿದ್ದಾರೆ ಎಲ್ಲ ಒಂದು ಕಡೆ ಜೂನ್ ಒಂಬತ್ತರಂದು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗೋದು ನಿಶ್ಚಿತ ಅಂತಕ್ಕಂಥದ್ದು ಕಾಣ್ತಾ ಇದೆ ಹಾಗಾಗಿ ನಿಮ್ಮ ಅಭಿಪ್ರಾಯಗಳ ಕಾಮೆಂಟ್ ಮುಖಾಂತರ ತಿಳಿಸಿ ನಮಗೆ ಸಪೋರ್ಟ್ ಮಾಡಿ ಎಲ್ಲರಿಗೂ ನಮಸ್ಕಾರ